ಹಗ್ಗ ಅಲ್ಲಿಗೆ ಹೋಗುತ್ತಣ್ಣ. ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಅಣ್ಣ, ಜೇಂಟ್. ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರಿಗೇನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಸರಿ, ಈ ಕಡೆ ಬಾ ನೀನು.
ತಡೆಯಣ್ಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡಿಸಬೇಡ. ಏ, ಬೇಡ ಅಣ್ಣ, ಹೋಗೋದ್ ಬೇಡ, ಬೇಡ. ಅಷ್ಟು ರಿಸ್ಕ್ ತಗೋದ್ ಬೇಡ, ಅಷ್ಟು ಬೇಡ ಅಣ್ಣ. ಅಣ್ಣ, ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ.
ಇಲ್ಲ, ಇಲ್ಲಿ ಸರಿ ತಗೋ, ಸರಿ ತಗೋ. ಹೋಗಿ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಇಲ್ಲಿಗೇನ್ ಹೋಗಿದ್ದಿ? ಏ, ಓದ್ತದ, ಓದ್ತದ, ಓದ್ತದ.
ಹಿಡಿ, ಅದು ಬಿಡ್ಬೇಡ. ಅದು ಕಟ್ಟು, ಅದು ಇನ್ನ ಹಿಂದೆ ಇದು ಹಗ್ಗ ತಗೊಂಡು ಅದಕ್ಕೆ, ಅದ್ರ ಕಡೆಗೆ, ಅದ್ರ ಕಡೆಗೆ. ಅದ್ರ ಕಡೆ ಜಲ್ದಿ ಹೋಗ್ತದೆ, ಕೈ ಕಡೆಗೆ, ಕಡೆ.
ಅವ್ನು ಹಿಡ್ಕ, ಹಿಡ್ಕ, ನೀನು ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ. ಗಿಡ ಹಿಂಗ್ ಬಾ.
ನೀ ಕಟ್ಟು, ನೀ ಕಟ್ಟು.
ತಡಿ, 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 ಬರ್ತೈತೆ ತಡಿ.
ತಡಿ, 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 ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ನೀ ಕಟ್ಟು, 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 ನೀ ಕಟ್ಟು. ಅದು ಎಲ್ಲಿಗೆ ಹೋಗಲ್ಲ ಬಿಡು ಅದು.
ತಡಿ, ತಡಿ ಅಣ್ಣ.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತ್ತನ, ಬರಕ್ ಹೋಗ್ಬೇಡ ಒಂದ್.
ಹಗ್ಗ, ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ, ಬಿಡ್ಬೇಡ, ಹಿಡಿಯ. ಹಗ್ಗ ಹಿಡಿ, ಬಿಡ್ಬೇಡ.
ಏ, ತಡಿ ಅಣ್ಣ. ಇಲ್ಲ, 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 ಅಣ್ಣ, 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 ಓಯ್.
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಹಗ್ಗ ಹಿಡಿ, ಹಗ್ಗ ಹಿಡಿ.
ಬರ್ತದ, ಬರ್ತದ. ಸ್ವಲ್ಪ ಈ ಕಡೆ ಹಾಕೊಂಡ್ಬಿಡು.
ಅಣ್ಣ, ನಾವ್ ಏನಾದ್ರು ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕು.
ಜಂಪ್ ಹೊಡೆ, ಜಂಪ್ ಹೊಡೆ, ಜಂಪ್ ಹೊಡೆ, ಹಗ್ಗ ಹಿಡಿ. ಜಂಪ್ ಹೊಡೆ.
ಏ, ಇರು, ಇರು, ಬಾ, ನೀ ಮ್ಯಾಕೆ, ಮ್ಯಾಕೆ.
ಮ್ಯಾಕರ್, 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 ಮ್ಯಾಕರ್.
ಜಂಪ್ ಹೊಡೆದ ಹಗ್ಗ ಹಿಡಿ.
ಇಲ್ಲ, ಈ ಕಡೆ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಅದು ಹಗ್ಗ.
ಏ, ಅಣ್ಣ, ಅಣ್ಣ, ಸ್ವಲ್ಪ ಯಾರಿಗೆ ಬರೋದಿದ್ರು ಹೇಳ್ರಿ, ಪಾಪ.
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ, ಅದು ಬೇರೆನೇ ಅದು ಮ್ಯಾಟ್ರ್ ಸುಮ್ಮನೆ.
ಏ ಅಣ್ಣ, ನೀನ್ ಯಾರು?
ಆಮೇಲೆ ಕರವಾಗಿ ಹೇಳ್ತೀವಿ. ಓಯ್, ಈ ಕಡೆ ಬಾ, ಈ ಕಡೆ ಬಾ. ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳ ಅಂತ, ಆ ಹುಡುಗಿನ ತಳ್ಳ್ಯಾಳ ಅಂತ. ಫೋಟೋ ಇಳಿಯಕ್ಕೆ ಅಲ್ಲಿ ಇಳಿದನ, ತಳ್ಳಿ ಬಿಟ್ಟಾಳ. ಅವು ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಹಾಕಿ. ಏ, ಅಲ್ಲೇರ, ಅಲ್ಲೇರ. ಅಣ್ಣ, ಏನಾದ್ರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು? ಬೇಡ, ಬೇಡ. ಏ, ನಾವು ಅಪರಿಚಿತರ ಅಣ್ಣ, ಆತ ಕೂಕ್ಯಂಡನ ಪಾಪ, ನಾವು ಹೊಂಟಿವಿ.
ಹಾ, ಹೋದ್.
ಓದ್ತಾವಣ್ಣ. ಹಂಗೆ ಮೆಲ್ಲಕ್ ಬಾ ಅಣ್ಣ.
ಎಳಿಬೇಡ ರಾಜ್ಮೇಲೆ ಕೂಡ ಓದ್ತದ.
ಹೋಲ್, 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 ಹೋಲ್.
ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಇಲ್ಲ, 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 ಅಲ್ಲೇ ನಿಂದ್ರಿ, ಅಲ್ಲೇ.
ಇರು, ಇರು, ಭಯ ಬೀಳ್ಬೇಡ ನೀನು, ಭಯ.
ಭಯ ಬೀಳ್ಬೇಡ ಅಣ್ಣ.
ಭಯನೇ ಬೀಳಕ್ ಹೋಗ್ಬೇಡ, ಆರಾಮ್ ಇರು.
ಹೊಟ್ಟಿ ಕಟ್ಟಿಗೆ ನೋಡ.
ಬಂದೋಬಸ್ತ್ ಟೊಂಕು ಕಟ್ಕೊಂಬಿಡು.
ಆರಾಮ್ ಬರ್ತಾ, ಆರಾಮ್, ಅರ್ಜೆಂಟ್ ಮಾಡ್ಕೊ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು.
ಚಲೋ ಕಟ್ಟಿಗೆ ಅಣ್ಣ. ಹಂಗಕ್ಕೆ ಹೋಗ್ಬೇಡ, ಹಂಗ ಬಿಡ್ಬೇಡ.
ಅಣ್ಣ, ಹಂಗೆ ಕೈಗೆ ಹಿಡ್ಕ ಹಗ್ಗ ಹಂಗೆ. ಅಣ್ಣ, ಹಂಗೆ ಹಗ್ಗ ಹಿಡ್ಕ ಅಣ್ಣ, ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ?
ಹೆಂಗೇನಣ್ಣ, ಆತ ಬಂದ ಮೇಲೆನೆ ಗೊತ್ತಾತ್ ತಡಿ.
ಅವನ ದೂಕೆ ಅಂತ ಇಕ್ಕೆ ಅಂತ ಇಲ್ಲಪ್ಪ ಅಂತ ಇಕ್ಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ, ಆರಾಮ್ಸೆ.
ಆರಾಮ್ಸ್ ಕಟ್ಟಿಗೆ ಅಣ್ಣ.
ಆರಾಮ್ಸೆ ಕಟ್ಟಿಗೆ, ಕೈಯಾಗ ಹಾಕಿಡ್ಕ.
ಹಂಗ ಈಜು ಹೊಡ್ಕಂತ ಬಾ ನೀನು ಮತ್ತೆ.
ಹಾ, ಈಜು ಬರ್ತದಲ್ಲ?
ಅಲ್ಲಣ್ಣ, ಇಲ್ಲಿ ಬಿದ್ದು ಯಪ್ಪ.
ನೀರಾಗ, ನೀರಾಗ ಆರಾಮ ಹೇಳಿದ್ರೆ ಬರ್ತದೆ. ಏನ್ ಹೋಗಿದ್ದೆ ದೊಡ್ಡ ಚಿನ್ನ ಮತ್ತೊಂದು.
ಅದೇ ಹೋಗಿ ಹಿಡ್ಕೊಂಡ ಏರೇನಂತ.
ಇಲ್ಲಣ್ಣ, ನಾವ್ ಇವಾಗ ಬಂದ್ವಿ.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವು ಬಂದ ಮೇಲೆ. ಮಸುಳುಗಳಾವ ಹಂಗೆ.
ಅಣ್ಣ, ಮತ್ತೆ ನೀ ಕಾರ್ ಗಂಟು ಬೀಳಂಗ ಹಾಕಿ ಬೇಡ, ಅದ್ರನ್ನ ಹೇಳಿದ್ರ ಹಿಂಗ. ಈಜು ಹೊಡ್ಕಂತ ಬರ್ಬೇಕು ನೋಡಿ, ಈಜು ಹೊಡಿಬೇಕು.
ಈಜು ಬರ್ತದಲ್ಲ?
ಹೇಳ್ರಿ ಅಣ್ಣ. ಆರಾಮ್ ಬಾ, ಆರಾಮ್ ಬಾ.
ಆರಾಮ್ಸೆ, ಆರಾಮ್ಸೆ ಹಾಕು.
ಏ ಅಣ್ಣ, ಎಲ್ಲ ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನರೇಷನ್.
ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ, ಅಣ್ಣ. ಹೊಡೆಯ ಗಿಡದ್ ಮಾಡಬೇಡ ಅಣ್ಣ.
ಇಲ್ಲಿ ಹೊಡೆಯಕ್ ಬಿಡಲ್ಲ.
ಏನಿಲ್ಲ ಬ್ರೋ.
ಅಣ್ಣ, ಅಣ್ಣ, ಸುಮ್ಮನೆ ಇರು.
ಏ, ಹೊಡೆದಿಲ್ಲ ಬ್ರೋ, ಯಾಕೆ ಬ್ರೋ?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದು ಇದ್ದು.
ಇಲ್ಲ, ಇಲ್ಲ ಬ್ರೋ.
ಇದ್ದಿದ್ದೆ, ಏನ್ ತಲೆ ಕೆಡಿಸಬೇಡ.
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ?
ಅಲ್ಲ ಅಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ?
ನಂಬಿಕೆ ದ್ರೋಹ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ? ಆಕಿ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕೆ ದೂಕ್ಯ ಬ್ರೋ. ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರು ಅದಕ್ಕೆ ನಿಂದ್ರು ಅಂದ.
ಫೋಟೋ ತಗೊಂಡ್ ನೋಡಲ್ಲಿ.
ಅಲ್ಲ, ನೀನು
ಆಗದ.
ಏನ್ ವೈಫು ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು. ಅಲ್ಲ, ನಾನು ಹೇಳ್ತಿ ಕೇಳೋ ಫೋಟೋ ನನಗೆ ಈಗ ಅರು ಬಂತು ನಿಮ್ಗೆ ಹೇಳಲ್ಲ. ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ. ಹಲೋ ಅಣ್ಣ, ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ. ಕಚ್ಚಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ.
ಏನ್ ಅಬ್ಸರ್ವ್ ಮಾಡಿದ್ರಿ ಅಣ್ಣ?
ಗಂಡ ಅದಾನ, ಬಿದ್ಮೇಲೆ ಅಳೋದು.
ಬಿದ್ದ.
ಇಲ್ಲ ಅಣ್ಣ.